ಓಂ ನಮೋ ನಾರಾಯಣ. ಸಮಸ್ತ ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಏನು ನಮ್ಮ ಮುಳಬಾಗಿಲು ನಗರದ ಹೊಸಪಾಳ್ಯದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಸದ್ಗುರು ಯೋಗಿ ನಾರಾಯಣ ತಾತಯ್ಯನವರ ಮಠ ಏನು ನಾಳೆ ಅಂದರೆ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಿಂದ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ರಂದು ಸದ್ಗುರು ತಾತಯ್ಯನವರ ವಿಗ್ರಹ ಮೂರ್ತಿ ನೂತನ ವಿಗ್ರಹ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಶಿಖರ ಕಳಶ ಸ್ಥಾಪನಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಏನು ಈ ಮಠದ ಬಗ್ಗೆ ನಿಮಗೆ ನನ್ಗೆ ತಿಳಿದ ಮಟ್ಟಿಗೆ ನಿಮಗೆ ಮಾಹಿತಿಯನ್ನು ನಾನು ನೀಡುತ್ತೇನೆ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡಿ. ತುಂಬ ಅದ್ಭುತವಾಗಿ ವಿದ್ಯುತ್ ದೀಪ ಅಲಂಕಾರ ಮಾಡಿದ್ದಾರೆ. ಇದು ಬಂದ್ಬಿಟ್ಟು ಮುಳಬಾಗಿಲು ನಗರದ ಸೋಮೇಶ್ವರ ಸರ್ಕಲ್ ಅಂದರೆ B M C petrol bunk ಇದೆಯಲ್ಲ, ಅದು ಪಕ್ಕದಲ್ಲಿ ಬರುತ್ತದೆ ಹೊಸಪಾಳ್ಯ. ಬನ್ನಿ ನೋಡೋಣ. ಇದು ಬಂದ್ಬಿಟ್ಟು ತುಂಬ ಅದ್ಭುತವಾಗಿ ಲೈಟಿಂಗ್ಸ್ ಎಲ್ಲ ವಿದ್ಯುತ್ ದೀಪಾಲಂಕಾರ ಮಾಡಿದ್ದಾರೆ. ಬನ್ನಿ ಹಂಗ ನಿಮ್ಗೆ ತೋರಿಸ್ತೀನಿ. ತುಂಬ ಅದ್ಭುತವಾಗಿಲ್ಲ ದೀಪಾಲಂಕಾರ ಮಾಡಿದ್ದಾರೆ. ಈ ಮಠ ಬಂದ್ಬಿಟ್ಟು ತುಂಬ ಒಂದು ಅಂದರೆ ಹೆಚ್ಚು ಕಮ್ಮಿ ನೂರು ವರ್ಷ ಇತಿಹಾಸ ಇರುವಂಥ ಮಠ ಇದು. ನಮ್ಮ ಹೊಸಪಾಳ್ಯದಲ್ಲಿ ಇರುವಂಥ ಮಠ ಇದು. ಹಿಂದೆ ಚಿಕ್ಕದಾಗಿತ್ತು ಈ ಮಠ, ಚಿಕ್ಕದಾಗಿ ಇದ್ದು ಪೂಜೆ ಮಾಡ್ತಾಯಿದ್ರು. ಹೆಚ್ಚು ಕಮ್ಮಿ ಒಂದು ಆರು ವರ್ಷದ ಹಿಂದ್ಗಡೆ ಇದನ್ನು ತಳ್ಳಿಬಿಟ್ಟು ಏನೋ ಡೆಮೊಲೇಷನ್ ಮಾಡಿ ನೂತನವಾಗಿ ಈಗ ನಿರ್ಮಾಣ ಮಾಡಿದ್ದಾರೆ. ಶ್ರೀ ನೋಡಿ ನೋಡ್ತಿರ್ಬೋದು, ಶ್ರೀ ಸದ್ಗುರು ಕೈವಾರ ತಾತಯ್ಯನವರ ಮಠ, ಹೊಸಪಾಳ್ಯ, ಮುಳಬಾಗಲ್. ಬನ್ನಿ ಹಂಗೆ ನೋಡೋಣ. ಅದ್ಭುತವಾದವಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ನೋಡ್ಬೋದು.
ಇದು ಮುಂಭಾಗ ಮುಂಭಾಗ ಕಲೆ ಬಂದ್ಬಿಟ್ಟು ಮುಂಭಾಗ ನೀ- ನೀರು ಅದ್ಭುತವಾಗಿ ಮಾಡಿದ್ದಾರೆ.
ಏಯ್ చూడరా ఒక చీర ఏమన్నా అవుతాడా?
ನೋಡ್ಬೋದು ದೃಶ್ಯಗಳಲ್ಲಿ. ಇದು ಮುಂಭಾಗ ಮುಂಭಾಗ ಮಾಡಿರುವಂಥ ಇದು. ಇದು ಬಂದ್ಬಿಟ್ಟು ದೊಡ್ಡ ಹಾಲ್. ದೊಡ್ಡ ಹಾಲ್ ಬಂದ್ಬಿಟ್ಟು ಬೃಹತ್ಕಾರವಾಗಿ ಹಾಲನ್ನು ನಿರ್ಮಾಣ ಮಾಡಿದ್ದಾರೆ. ನೋಡ್ಬೋದು ದೃಶ್ಯಗಳಲ್ಲಿ. ಬನ್ನಿ, ಹಂಗೆ ನಿಮಗೆ ಗರ್ಭಗುಡಿನ ತೋರಿಸ್ ತೋರಿಸುತ್ತೇನೆ. ಬನ್ನಿ, ಗರ್ಭಗುಡಿನ ನಿಮ್ಗೆ ತೋರಿಸ್ತೇನೆ. ಅದ್ಭುತವಾಗಿ ಮಾಡಿದ್ದಾರೆ, ಸುಂದರವಾಗಿ ಮಾಡಿದ್ದಾರೆ. ಬರೀ ಕಲ್ಲಿನ ಕಟ್ಟಡದಿಂದ ನಿರ್ಮಾಣ ಮಾಡಿರುವಂಥ ಒಂದು ಗರ್ಭಗುಡಿ ಬಂದ್ಬಿಟ್ಟು ಬೃಹತ್ ದೊಡ್ಡದಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡ್ಬೋದು ದೃಶ್ಯಗಳಲ್ಲಿ. ಬನ್ನಿ, ತೋರಿಸ್ತೀನಿ ಬನ್ನಿ. ಇದು ಬಂದ್ಬಿಟ್ಟು ಗರ್ಭಗುಡಿ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ನೋಡ್ಬೋದು ದೃಶ್ಯಗಳಲ್ಲಿ. ನೋಡು, ಬರೀ ಕಲ್ಲಿನ ಕಟ್ಟಡದಿಂದ ಗರ್ಭ ಗರ್ಭಗುಡಿಯನ್ನು ನಿ- ನಿರ್ಮಾಣ ಮಾಡಿದ್ದಾರೆ. ತುಂಬಾ ಸುಂದರವಾಗಿದೆ, ನೋಡ್ಬೋದು. ಬೃಹತ್ಕಾರವಾದ ಹಾಲ್ ಹಾಲ್ ಇದು ತುಂಬಾ ಸುಂದರವಾಗಿದೆ. ತುಂಬಾ ಸುಂದರವಾಗಿ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಸಮಸ್ತ ನಾಡಿನ ಭಕ್ತಾದಿಗಳ ವಿನಂತಿ, ಶ್ರೀ ಕ್ಷೇತ್ರ ಕೈವಾರ ತಾತಯ್ಯನವರ ಧರ್ಮಾಧಿಕಾರಿಗಳಾದ ಎಸ್ ಎಂ ಆರ್ ಜಯರಾಮ್ರವರು ಗುರುಗಳು ಆಗಮಿಸಲಿದ್ದಾರೆ ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ. ಅಂದ್ರೆ ನಾಳೆ ಸಂಜೆ ಬಂದ್ಬಿಟ್ಟು ಕಲಶ ಸ್ಥಾಪನೆ, ವಾಸ್ತು ಹೋಮ ಮತ್ತೆ ನಮ್ಮ ಮೂಲ ವಿಗ್ರಹಕ್ಕೆ ಆ, ಶಯದಿವಾಸ, ಜಲಾಭಿಷೇಕ ಮತ್ತು ಧಾನ್ಯಾಭಿಷೇಕ, ಪುಷ್ಪಯಾಗ ಮುಂತಾದ ಕಾರ್ಯಕ್ರಮಗಳು ನಡೆಯಲಿದೆ. ಅದೇ ರೀತಿ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹೋಮಗಳು ಶು- ಶುರುವಾಗಲಿದೆ. ಗಣಪತಿ ಹೋಮ ಮತ್ತು ಶಾಂತಿ ಹೋಮ, ವಿಗ್ರಹ ಸ್ಥಾಪನೆ ಹೋಮ, ವಿಶೇಷ ಕಾರ್ಯಕ್ರಮಗಳು ನಡೆಯಲಿದೆ. ಈ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಕೈವಾರ ತಾತಯ್ಯನವರ ಮಠದ ಅರ್ಚಕರಾದ ಹರೀಶ್ ಶರ್ಮರವರು ಮತ್ತು ಅವರ ಸಂಗಡಿಗರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಹೋಮ ಕಾರ್ಯಕ್ರಮಗಳು ಮತ್ತು ಪ್ರತಿಷ್ಠಾಪನೆ ಕಾರ್ಯಕ್ರಮಗಳು ಮತ್ತು ಅಭಿಷೇಕ ಆ, ಮತ್ತು ಶ- ಶಿಲಾ ಆ, ಶಿಖರಕ್ಕೆ ಕುಂಭಾಭಿಷೇಕ, ಕಲಶ ಕಲಶಕ್ಕೆ ಕುಂಭಾಭಿಷೇಕ, ಕಲಶ ಕಲಶ ಸ್ಥಾಪನೆ ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಆದ್ದರಿಂದ ಸಮಸ್ತ ನಾಡಿನ ಜನತೆಗಳ ಜನತೆ ಆಗಮಿಸಿ ನಮ್ಮ ಸದ್ಗುರು ತಾತಯ್ಯವರ ಮಠಕ್ಕೆ ಆಗಮಿಸಿ ಅವರ ಗುರುಗಳ ಆಶ ಅನುಗ್ರಹವನ್ನು ಪಡೆಯಬೇಕು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿ ಮಧ್ಯಾಹ್ನ ಎರಡು ಗಂಟೆ ಅಂದರೆ ಸಂಜೆ ಮಧ್ಯಾಹ್ನ ಎರಡು ಗಂಟೆಗೆ ಭವ್ಯವಾದ ಪಲ್ಲಕ್ಕಿ ಉತ್ಸವ ಇರುತ್ತದೆ. ಹೆಚ್ಚು ಕಮ್ಮಿ ನೂರೈವತ್ತು ಕಲಾ ತಂಡಗಳಿಂದ ಆಗಮಿಸಿ ಈ ಪಲ್ಲಕ್ಕಿ ಅದ್ದೂರಿಯಾಗಿ ಮನ ಮುಳಬಾಗಿಲು ನಗರದ ರಾಜಬೀದಿಗಳಲ್ಲಿ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಮಸ್ತ ನಾಡಿನ ಜನತೆ ಆಗಮಿಸಿ ಭಾಗವಹಿಸಿ ತಾತಯ್ಯನವರ ಅನುಗ್ರಹ ಪಡೆಯಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಓಂ ನಮೋ ನಾರಾಯಣ.
ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕಂದು ಕೈವಾರ ತಾತಯ್ಯನವರ ಪ್ರತಿಷ್ಠಾಪನೆ ಇರುತ್ತೆ. ದಯವಿಟ್ಟು ಎಲ್ಲ ನಾಗರಿಕರು ಮತ್ತು ತಾತಯ್ಯನ ಭಕ್ತಾದಿಗಳು ಬಂದು ಸಹಕರಿಸಬೇಕೆಂದು ಕೋರುತ್ತೇನೆ.
ಈ ಸುದ್ದಿಗೋಷ್ಠಿ ಸಮಸ್ತ ಮುಳಬಾಗಿಲು ತಾಲೂಕು ಜನತೆಗೆ ಖುಷಿ ತರುವಂಥ ಸುದ್ದಿಗೋಷ್ಠಿ. ಕಾರಣ ಏನಂದರೆ, ಬಹು ನಿರೀಕ್ಷಿತ ಯೋಗಿ ನಾರೇಂದ್ರ ಯತೀಂದ್ರ ರವರ ಮಠ ಆವಿಷ್ಕರಣ ಇದು ಬಹು ನಿರೀಕ್ಷಿತ. ಎಲ್ಲರೂ ಸುಮಾರು ವರ್ಷಗಳಿಂದ ಕಾದು ಹಲವಾರು ಭಕ್ತಾದಿಗಳ ಪ್ರೇರಣೆಯಿಂದ, ಅವರೊಂದು ಚಿರು ಕಾಣಿಕೆಯಿಂದ ಆ ಮಹಾನುಭಾವರು ಶ್ರೀ ಯೋಗಿ ನಾಗ ನಾರಾಯಣ ಅವರ ತಾತಯ್ಯನವರ ಮಠ ಇವತ್ತು ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದು ಲೋಕಾರ್ಪಣೆ ಆಗ್ತಾಯಿದೆ. ಕೈವಾರ ತಾತಯ್ಯನವರು ಕಾಲಜ್ಞಾನ ನಮಗೆಲ್ಲ ತೋರಿಸ್ಕೊಟ್ಟಂಥ ಮಹಾನುಭಾವರು. ಆ ಮಹಾನುಭಾವರು ಒಂದೇ ಒಂದು ಒಂದು ಕುಲಕ್ಕೋ ಅಥವಾ ಒಂದೇ ಸಮುದಾಯಕ್ಕೋ ಸೇರಿದಂಥ ಮಹಾನುಭಾವರಲ್ಲ, ಅವರು ಎಲ್ಲ ಜಾತಿ ವರ್ಗಗಳಿಗೂ ಸೇರಿದಂಥ ದೇವರವರು. ಅವರು ಅವರೊಂದು ಅವರೊಂದು ಮಾರ್ಗದರ್ಶನದಲ್ಲಿ ನಡ್ಕೊಂಡು ಹೋದರೆ ಸರ್ವ ಜೀವರಾಶಿಗಳು ಮಾನವ ಜನ್ಮಕ್ಕೆ ಒಂದು ಸಾರ್ಥಕತೆ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಮಟ್ಟಕ್ಕೆ ಮುಳಬಾಗಿಲು ತಾಲೂಕಲ್ಲಿ, ಮುಳಬಾಗಿಲು ಟೌನಲ್ಲಿ ಈ ಮಟ್ಟಕ್ಕೆ ಒಂದು ಕೈವಾರ ತಾತಯ್ಯನವರ ಮಠ ಆಗತ್ತೆ ಅನ್ನೋ ಒಂದು ನಿರೀಕ್ಷಿತೆ ಏನಿತ್ತೋ ಆ ಕನಸು ಇವತ್ತು ನನಸಾಗಿದೆ. ನಾಳೆ ಅಂದರೆ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಡಾಕ್ಟರ್ ಎಂ ಆರ್ ಜಯರಾಮ್ ಅವರು ಮಠಕ್ಕೆ ಆಗಮನ ಮಾಡ್ತಾರೆ. ಎಲ್ಲ ಭಕ್ತಾದಿಗಳು ಈ ಪೂಜೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಹಾಗೂ ಕೈವಾರ ತಾತಯ್ಯನವರ ಪಲ್ಲಕ್ಕಿ ಕೂಡ ಉಂಟು. ಹಲವಾರು ಏಳು ಬೃಂದಗಳು ರಸಮಂದಿರವಾಗಿರುವಂಥ ಬೃಂದಗಳು ಬರುತ್ತೆ. ಎಲ್ಲ ಭಕ್ತಾದಿಗಳು, ಒಬ್ಬರಲ್ಲ, ಎಲ್ಲ ಭಕ್ತಾದಿಗಳು ಯಾರ್ಯಾರು ಕೈವಾರ ತಾತಯ್ಯ ನಂಬಿರೋ ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಜಯಗೊಳಿಸಬೇಕು ಅಂತ ತಮ್ಮನ್ನು ಎಲ್ಲರಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡಿಕೊಂಡು ಆ ಮಹಾನುಭಾವರು ಕೈವಾರ ತಾತಯ್ಯನವರ ಆಶೀರ್ವಾದ ತಮ್ಮೆಲ್ಲರ ಮೇಲೂ ಇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ.
ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ಈ ಮೂಲಕ ತಮ್ಮಲ್ಲಿ ಮನವಿ ಮಾಡೋದೇನೆಂದರೆ, ದಿನಾಂಕ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಸಾಯ ಸಂಜೆ ಐದರಿಂದ ಹೋಮ ಹೋಮ ಹವನ ಎಲ್ಲ ಇರ್ತದೆ. ಎಲ್ಲರೂ ಭಾಗವಹಿಸಬೇಕು. ಅದೇ ರೀತಿ ಇಪ್ಪತ್ತಾರನೇ ತಾರೀಕು ವಿಗ್ರಹ ಪ್ರತಿಷ್ಠಾಪನೆ ಮತ್ತು ಎರಡು ಗಂಟೆ ತ ಮೇಲೆ ಉತ್ಸವ ಎಲ್ಲ ಇರ್ತದೆ. ಎಲ್ಲ ನಾಗರಿಕರು ಬಂದು ಇದರಲ್ಲಿ ಭಾಗವಹಿಸಬೇಕು. ಮತ್ತು ಅದೇ ಪ್ರಕಾರ ಉತ್ಸವ ಮೂರ್ತಿ ಜೊತೆ ಸುಮಾರು ಕಲಾ ತಂಡಗಳಿರ್ತವೆ. ಆದ್ದರಿಂದ ಎಲ್ಲರೂ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುತ್ತೇವೆ. ನಮಸ್ಕಾರ.
ಕೈವಾರ ತಾತಯ್ಯನವ್ರಿಗೆ, ಕೈವಾರ ತಾತಯ್ಯನವ್ರಿಗೆ, ಕೈವಾರ ತಾತಯ್ಯನವ್ರಿಗೆ. ಸಮಸ್ತ ಮುಳಬಾಗಿಲು ಕ್ಷೇತ್ರದ ಎಲ್ಲ ಬಾಂಧವರಿಗೂ ಹಾಗೂ ನಾಗರಿಕರಿಗೂ ಈ ದಿನ ಶುಭ ವಾರ್ತೆಯನ್ನು ತಿಳಿಸ್ತಕ್ಕಂಥದ್ದು ಏನು ಅಂದರೆ, ಹೊಸಪಾಳ್ಯ ಮುಳಬಾಗಿಲು ಈ ಈ ಕ್ಷೇತ್ರದಲ್ಲಿ ಕೈವಾರ ತಾತಯ್ಯನವರ ಒಂದು ಹೊಸ ಪ್ರತಿಷ್ಠಾಪನೆಯನ್ನು, ಮಠವನ್ನು ಸ್ಥಾಪನೆ ಮಾಡ್ತಾ ಮಾಡಿದ್ದೇವೆ. ನಾಳೆ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಪ್ರತಿಷ್ಠಾಪನೆ ಆಗ್ತಾ ಇದೆ. ಸಮಸ್ತ ಎಲ್ಲ ಕುಲದವರು ಹಾಗೂ ಹಿಂದೂ ಸಮಾಜ ಸೇರ್ತಕ್ಕಂಥ ಎಲ್ಲ ಬಾಂಧವರೆಲ್ಲ ಬಂದು, ಕೈವಾರ ತಾತಯ್ಯನವರ ಭಕ್ತಾದಿಗಳೆಲ್ಲ ಬಂದು ದಯವಿಟ್ಟು ಈ ಒಂದು ಕೃಪೆಗೆ, ತೈನ ತಾತಯ್ಯನವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ.
ತಾಲೂಕು ಎಲ್ಲ ನಮ್ಮ ಕುಲ ಬಾಂಧವರು ಹಾಗೂ ನಮ್ಮ ಬಲಿಜ ಸಮಾಜ ಸಮಾಜದವರು, ಯುವಕರು ಏನೋ ದಯವಿಟ್ಟು ಬರಲೇಬೇಕು. ಬಂದು ತಾತಯ್ಯನವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಜೈ ಜೈ ಕೈ ಕೈವಾರ ತಾತಯ್ಯನವರಿಗೆ ಜೈ, ಕೈವಾರ ತಾತಯ್ಯನವರಿಗೆ ಜೈ, ಹಿಂದೂ ಸಮಾಜಕ್ಕೆ.